ಸರಸ್ವತಿ ದೇವಿಯ ಈ ಮಂತ್ರಗಳನ್ನು ಪಠಿಸಿದರೆ ನಿಮ್ಮ ಮಕ್ಕಳು ದೊಡ್ಡ ವಿದ್ಯಾವಂತರಾಗುತ್ತಾರೆ ಹಾಗೂ ಜ್ಞಾನಿಗಳಾಗುತ್ತಾರೆ. ನಿರಂತರವಾಗಿ ನಾವು ಸರಸ್ವತಿ ದೇವಿಯನ್ನು ಆರಾಧಿಸುವುದರಿಂದ, ಆಕೆಯ ಮಂತ್ರಗಳನ್ನು ಪಠಿಸುವುದರಿಂದ ಜ್ಞಾನ ಮತ್ತು ಜೀವನದಲ್ಲಿ ಯಶಸ್ಸನ್ನು ಪಡೆಯಬಹುದು. ಸರಸ್ವತಿ ದೇವಿಯ ಮಂತ್ರಗಳಾವುವು? ಸರಸ್ವತಿ ದೇವಿ ಮಂತ್ರದ ಅರ್ಥ ಮತ್ತು ಅವುಗಳ ಶಕ್ತಿಯ ಬಗ್ಗೆ ಗೊತ್ತೇ? ಅದನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಇವರನ್ನು ಸಂಪರ್ಕಿಸಿ. ಪಂಡಿತ್ ಪವನ್ ಶರ್ಮಾ ಗುರುಗಳು ಸರಸ್ವತಿ ಶ್ರೀಚಕ್ರ ಯಂತ್ರವನ್ನು ಸಿದ್ಧಿ ಮಾಡಿಕೊಡುತ್ತಾರೆ. ಇವರಿಂದ ಕೇಳಿ ಪಡೆಯಿರಿ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಗಳಿಸುತ್ತಾರೆ. ತಾಯಿ ಸರಸ್ವತಿ ಹಿಂದೂ ಧರ್ಮದ ಪ್ರಮುಖ ದೇವತೆ. ಅವಳನ್ನು ಕಲಿಕೆ, ಕಲೆ, ಸಂಗೀತ ಮತ್ತು ಬುದ್ಧಿವಂತಿಕೆಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ಸರಸ್ವತಿ ದೇವಿಯ ಆಶೀರ್ವಾದ ಇರುತ್ತದೆಯೋ ಅವರು ಅಪಾರ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಯಶಸ್ಸನ್ನು ಹೊಂದುತ್ತಾರೆ. ಈಕೆಯನ್ನು ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ವಿದ್ವಾಂಸರು ಬಹಳ ಭಕ್ತಿಯಿಂದ ಪೂಜಿಸುತ್ತಾರೆ. ಸರಸ್ವತಿ ದೇವಿಯ ಧ್ಯಾನವು ಮಾನವನ ಬುದ್ಧಿಶಕ್ತಿಯನ್ನು ಅಭಿವೃದ್ಧಿಗೊಳಿಸುವ ಶಕ್ತಿಯನ್ನು ನೀಡುತ್ತದೆ ಮತ್ತು ಅವನ ಆಲೋಚನೆಗಳಲ್ಲಿ ಸ್ಪಷ್ಟತೆಯನ್ನು ತರುತ್ತದೆ. ಅವರ ಆರಾಧನೆಯು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಸರಸ್ವತಿ ದೇವಿಯ ಆಶೀರ್ವಾದಕ್ಕಾಗಿ ಈ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಬೇಕು. ಈ ಮಂತ್ರವನ್ನು ನಿಮ್ಮ ಮಕ್ಕಳ ಪುಸ್ತಕದಲ್ಲಿ ಬರೆದಿಡಬೇಕು. ಪುಸ್ತಕವನ್ನು ಪ್ರತಿದಿನ ಮುಟ್ಟಿ ನಮಸ್ಕರಿಸಿಕೊಂಡು ಶಾಲೆ ಅಥವಾ ಕಾಲೇಜಿಗೆ ಹೋಗಬೇಕು. ಆ ಮಂತ್ರ ಯಾವುದು ಎಂದು ನಾವು ತಿಳಿಸುತ್ತೇವೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಾನು ಕಲಿಕೆಯನ್ನು ಪ್ರಾರಂಭಿಸುತ್ತೇನೆ ಮತ್ತು ನಾನು ಯಾವಾಗಲೂ ಯಶಸ್ಸನ್ನು ಸಾಧಿಸುತ್ತೇನೆ. ಇದು ಈ ಮಂತ್ರದ ಅರ್ಥ. ಹೀಗೆ ಪ್ರತಿಯೊಂದು ಮಂತ್ರಕ್ಕೂ ಅದರದೇ ಆದ ಅರ್ಥ ಇರುತ್ತದೆ. ಯಾವ ಮಕ್ಕಳು ಬೆಳಿಗ್ಗೆ ಎದ್ದು ಶಾಲಾ ಕಾಲೇಜಿಗೆ ಹೋಗುವ ಮೊದಲು ಈ ಮಂತ್ರವನ್ನು ಸರಸ್ವತಿಗೆ ಹೇಳಿ ಹೋಗುತ್ತಾರೋ ಅವರ ವಿದ್ಯೆ, ಧ್ಯಾನ ರಚನೆಯಾಗುತ್ತದೆ ಮತ್ತು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾರೆ. ಹಾಗೂ ಸರಸ್ವತಿ ಶ್ರೀಚಕ್ರ ಯಂತ್ರವನ್ನು ಗುರುಗಳು ಸಿದ್ಧಿ ಮಾಡಿಕೊಡುತ್ತಾರೆ. ಅದಕ್ಕಾಗಿ ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ನಿಮ್ಮ ಮಕ್ಕಳನ್ನ ಹೆಸರನ್ನು ಹೇಳಿ ಶ್ರೀಚಕ್ರ ಯಂತ್ರವನ್ನು ರಚನೆ ಮಾಡಿಕೊಡುತ್ತಾರೆ.